ಅಯ್ಯವ್ವ, ಇದಿಮಾ ಇದ್ದಂಗೆ ಐತೋ ಮರಯ. ಅದು ಮುದೋಡಿ ಏನು ಕಾಡ್ತತೋ ಮರಯ. ಮುದುಕಿ ಹತ್ತಿ ಊರ್ ಕತ್ತಿ. ಇದೈತಲ್ಲ ನಮ್ಮ ಗಿಡಮೂಳಿ, ಇದು ಬರೋಬ್ಬರಿ ಇಲ್ವ ಅನ್ಯಾಕ. ಹಾಂ, ಅಯ್ಯಯ್ಯ ದೇವ್ರೆ, ಏನು ಗುಳಿಗೆ ಕೊಟ್ಟಿದ್ಲು ಆ ಸುಡುಗಾಡು ಹಿಟ್ಟಿದ್ದು. ಆ ಗುಳಿಗೆ ಮೊದಲ ಕೆಟ್ಟ ಸ್ಟ್ರಾಂಗ್ ಅದಾವ ಅವು. ಅರ್ಧ ಗುಳಿಗೆ ತೊಗೊಂಡ್ರೆ ಹೊಟ್ಟೆ ಸ್ವಚ್ಛಕತಿ, ಏನು ಪೂರಾ ಪೂರಾ ತೊಗೊಂಡ್ರೆ ನಾನು ಸತ್ತವಕ ಮರಯ್ಯ. ಹೊಟ್ಟೆಗಿರೋ ಕಳ್ಳು ಪಾಚಿ ಎಲ್ಲ ಹೊರಗೆ ಬಂದಂಗೆ ಆಕತ್ತವು. ಅಯ್ಯಪ್ಪ ದೇವ್ರೆ, 8 ಸಲ ಹೋಗಿ ಬರೋದ್ರಾಗ ಜೀವ ಬಾಯಿಗೆ ಬಂದು ಹೋತ್ ನಂದು.
ಅಯ್ಯೋ ರೀ, ಏನಾತ್ರಿ?
ಎಲ್ಲ ಗೊತ್ತಿದ್ದು ಕೇಳ್ತಿಯಲ್ಲ ಕಿರಾತಕಿ ಕಿರಾತಕಿ. ಏಪ, ಅದ್ರ ಹೆಣ ಎತ್ಲೆ ಅಲ್ಲಲೇ. ಆ ಮುದುಕಿ ಏನು ನನಗೆ ನನ್ನ ಜನ್ಮಕ್ಕೆ ಜೋಡಾಗೈತ್ಲೆ. ನಿಮ್ಮ ಅವ್ವ ಒಂದಿಟ್ಟು ಹೇಳ್ಬಾರ್ದನ? ದಿನಕ್ಕೆ 20 ಸಲ ಬರ್ತೈತೆ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇರ್ತಿದ್ದೆ. ಇವತ್ತು ಏಕಾಏಕಿ ಏನು ನಾನು ಕೊಂದ ಬಿಡ್ಬೇಕಂತ ತೀರ್ಮಾನ ಮಾಡೈತೆ ಯಾರಿಗೆ ಗೊತ್ತಾಗ. ನಿನ್ನೆಲ್ಲ ಅಂದಿತ್ತು, ನನ್ನ ಮಗಳಿಗೆ ಒಂದು ಅಳತಿ ಉರ್ಸ್ಕೊಂತಾನ ಅಂತೇಳಿ. ಅದು ಕೈಯಲ್ಲಿ ಬೇಕಂತೇಳಿ ನನಗೆ ಗುಳಿಗೆ ಹಾಕೈತೆ, ಏನ ಇಸ್ಗಿಸ್ ಹಾಕಿದ್ರ ಗತಿ ಏನ್ಲೇ ನಂದು. 8 ಸಲ ಆತ್ಲೆ, 8 ಸಲ ಆತು.
ಅಯ್ಯೋ ದೇವ್ರೇ ರೀ, ಸಮಾಧಾನ ಮಾಡ್ಕೋರಿ ರೀ. ಒಂದು ಸ್ವಲ್ಪ ಮಜ್ಜಿಗೆ ತಂದು ಕೊಡ್ಲಾ ತಣ್ಣಂದ ಕುಡೀರಿ, ಜೀವಕ್ಕೆ ಸಮಾಧಾನ ಆಕತಿ. ಏನು ಅಂದ್ರೆ ಸ್ವಲ್ಪ ಇದಾಕತಿ, ಇಲ್ಲಾಂದ್ರೆ ಅದು ಏನೋ ತ್ರಾಸ ಆಕತಿ.
ಏ ಬೇಡ ಮಜ್ಜಿಗೆ, ನನಗೆ ಈ ಕುಡಿಯೋ ಐಟಮ್ಗಳಂದ್ರೇ ಎದ್ರಿಕ್ ಬರಾಕತ್ತೈತಿ. ನನಗೇನು ಕುಡಿಯೋದು ಬೇಡ, ಯಾವ ಮಜ್ಜಿಗೆ ಬೇಡ, ಜ್ಯೂಸ್ ಬೇಡ, ಏನೂ ಬೇಡ.
ಸರಿ ಹೋಗಿ ಎದ್ದು ಕೊನೆಗಾರ ಮಕ್ಕೋರಿ, ಎದಕ್ಕೆ ಇಲ್ಲಿ ಮಕ್ಕೊಂಡು ಉಳ್ಳಾಡಕತ್ತೀರಿ?
ನಾನಿಲ್ಲಿ ಮಕ್ಕೊಂಡಿದ್ದು ತ್ರಾಸಲ್ಲ ಮರಯ್ಯ ನಿನಗೆ. ಒಂದಿಟ್ಟು ಜೀವಕ್ಕೆ ಸುಖ ಇಲ್ದಂಗತ್ತಾಗ. ಹಾಂ ದೇವ್ರೆ, ಎದ್ದೋಗಿ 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 ಒಂದು ಜನ್ಮ ತಿಂತಿ ಒಂದು ಅಳತಿ. ಒಂದಿಟ್ಟು ಬಾಯಿ ಮುಚ್ಕೊಂಡು ಇರಲಿ ಮರಯ್ಯ. ನಾಷ್ಟಕ್ಕೆ ಮಾಡಿ.
ನಾಷ್ಟ ತಿಂತೀರಾ? ಅಲ್ರಿ, ಹೊಟ್ಟೆ ಸರಿ ಇಲ್ಲ ಅಂತೀರಿ, ನಾಷ್ಟ ಎದಕ್ಕೆ ತಿಂತೀರಿ ಬಿಡ್ರಿ.
ಅವು ನೋಡಿದ್ರೆ ಗುಳಿಗೆ ಹಾಕಿ ಕೊಲ್ಬೇಕಂತಾಳ, ಮಗಳು ನೋಡಿದ್ರೆ ಹೊಟ್ಟಿಲಿ ನನಗೆ ಹೊಟ್ಟೆ ಕೂಳ್ ಕೊಡ್ಲಾರ್ದ ನನ್ನ ಉಪವಾಸ ಇಟ್ಟು ಕೊಲ್ಬೇಕಂತಾಳ. ಅಲ್ಲ, ನಿಮಗೆ ನಾನು ಅದು ಏನು ಅನ್ಯಾಯ ಮಾಡೀನಿ ಅಂತ. ಏಯ್, ನನಗೆ ಹೊಟ್ಟಿಗೆ ಏನಾರ ಬೇಕಲೇ ಕೂಳು. ಲೇ ನಿನ್ನ ಅವನ ಏನು ನಾನು ಹಂಗೆ ಕೊಲ್ಬೇಕಂತ ತೀರ್ಮಾನ ಮಾಡಿ ಏನು ನೀನು ಹೊಟ್ಟೆ ಕೂಳು ಕೊಡ್ಲಾರ್ದ?
ಹಂಗಲ್ರಿ, ಈ ನಮ್ನಿ ಹೊಟ್ಟೆ ಜಾಡ್ಸಾಕತ್ತಲ್ಲ, ತಣ್ಣಗೆ ಒಂದು ಹೊಟ್ಟೆ ಮಜ್ಜಿಗೆ ಕುಡೀರಿ. ಇಲ್ಲ ಏನಾರ ಸಪ್ಪಂದ ಗಂಜಿ ಗಿಂಜಿ ಮಾಡಿಕೊಡ್ಲೇನ ಅಂತ ಅದಕ್ಕೆ.
ಏನೋ ಒಂದು ಮಾಡಿ ಹೋಗತ್ತಾಗ.
ಅವ್ವ ಅನ್ ಫೋನ್ ಹಚ್ಚ ನೋಡು. ಹೌದಾ? ಇಲ್ಲಿಗೆ ಫೋನ್ ತರದ್ಬಿಟ್ಟು ಅಲ್ಲಿ ಬಂದಾಳ. ಕೊಡಿಲ್ಲ, ಮಾತಾಡ್ತೀನಿ.
ಮುಗೀತು. ಏನು ಗಂಡ ಈ ಕಡೆ ಸತ್ತು ಬಿದ್ದರೂ ಐಕ್ ಹೊಳ್ಳಿ ನೋಡೋದಿಲ್ಲ. ಮಗನ ಸಡಗರ ಅಂದ್ರೆ ಸಡಗರ. ಓ ಮಾರಾಯ, ನನಗೆ ಈ ಮನೆ ಕಿಮ್ಮತ್ತಿಲ್ದಂಗೆ ಆಗಿಬಿಟ್ಟತ್ತು ಮಾರಾಯ. ಅವ್ರವ್ ಬಂದ್ರೆ ಅವ್ರವ್ನ ಸಡಗರ, ತಮ್ಮ ಬಂದ್ರೆ ತಮ್ಮನ ಸಡಗರ, ಮಕ್ಕಳಿದ್ರೆ ಮಕ್ಳ ಸಡಗರ. ನನ್ನ ಈ ಮನೆ ಒಳಗೆ ವಿಚಾರಿಸೋರೇ ಇಲ್ದಂಗೆ ಆಗ್ಬಿಟ್ಟತ್ತು ಹೋಗತ್ತಾಗ. ಸುಮ್ಮನೆ ಎರಡೆರಡು ಲಗ್ನ ಆಗಿದ್ರೆ ಚಲೋ ಆಕಿತ್ತು. ಒಬ್ಬೇಕ್ ವಿಚಾರಿಸಿಲ್ಲ ಅಂದ್ರೆ ಇನ್ನೂ ಬೇಕಾದ್ರೆ ವಿಚಾರಿಸ್ತಿದ್ಲ ಏನ. ಅದು ಒಂದು ಕಾಲ ಮಿಂಚಿ ಹೋತೀಗ.
ಯವ್ವ, ಯಾಕೆ ಬೇ ಒಂದು ನಮ್ಮ ಮನೆಗೆ ಕುಂತು ಬಿಟ್ಟಿಯಲ್ಲ, ಯಾಕೆ ಏನಾತ? ನಾ ತಗೋಗಿಂದ ಅಕ್ಕ ಏನಾರ ಮತ್ತೆ ಜಗಳ ಮಾಡಿಲ್ಲನ?
ಇಲ್ಲಪ್ಪ, ಜಗಳ ಅದು ಏನೂ ಮಾಡಿಲ್ಲ.
ಮತ್ತೆ ಯಾಕೆ ಒಂಥರ ಮಕ ಸಪ್ಪು ಮಾಡಿಬೆ, ಯಾಕೆ ಏನಾತು?
ಏನಿಲ್ಲಪ್ಪ. ಅಂದಂಗ ಯಾಕೆ ಇವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲನ?
ಏ, ಇವತ್ತು ಸೂಟಿ ಐತ್ ಬೇ.
ಅಯ್ಯ ದೇವ್ರೆ, ಯಾಕೆ ಎದ್ರ ಸಂಬಂಧ ಸೂಟಿ?
ನಮ್ಮ ಅಂಗಡಿ ಮಾಲಕ್ರ ಅವ್ರ ಅವ್ವಾರ್ದು ದಿನ ಐತೆ ಅಂತ, ಊಟಕ್ಕೆ ಬಾರಪ್ಪ ದಿನಕ್ಕೆ ಅಂದಿದ್ರ, ಸಾಹೇಬ್ರ ನೂ ಆದ್ರೆ ಬರ್ತೇನ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ದೆ. ಇದ್ರ ಮನ್ಯಾಗ ಇರೋಣ, ಸುಮ್ಮನೆ ಅಲ್ಲೇನು ಹೋಗುದು ಒಂದು ಊಟಕ್ಕೆ ಅಂತೇಳಿ ಅದಕ್ಕೆ ಇದು ಹೋಗಿಲ್ಲನ ಅಂದಂಗೆ. ಯವ್ವ, ನಾ ಇದಕ್ಕೆ ಏನು ಮಾಡಿ ಊಟಕ್ಕೆ?
ಇಲ್ಲಪ್ಪ, ಅಡುಗೆನ ಮಾಡಿಲ್ಲ, ಹಂಗ ಕುಂತ್ಬಿಟ್ಟನಲ್ಲ ನಾನು. ಲಕ್ಷ್ಯ ಹಾರಿ ತಡಿಪ ಹಂಗ ತಡಿ, ಒಂದು ಈಟ್ ಒಂದು 10 ನಿಮಿಷ ಕುಂದ್ರ ಮಗನ, ಏನಾರ ಮಾಡ್ತೀನಿ.
ಯಾಕವ್ವ ನೀ ಹಂಗೆ ಅಡುಗೆ ಮಾಡ್ಲಾರ್ದ ಇರ್ತಿದ್ದಕ್ಕೆ ಅಲ್ಲ ಅಂತಂದು ಇಷ್ಟೊತ್ತಾದ್ರೂ ಕುಂತಿ ಅಂದ್ರೆ ಕರೆ ಹೇಳ್ಬಿ, ಏನಾತು, ಎದ್ರ ಸಂಬಂಧ? ಓಹೋ, ಅಕ್ಕಂದ ತಾಳಿ ಚೇಂಜ್ ಮಾಡ್ಸಂದಾರ, ಅದಕ್ಕೆ ರೊಕ್ಕದ ಏನು ಮಾಡೋದು ಅಂತ ವಿಚಾರ ಮಾಡಕತ್ತೀಯನ? ನೀ ಏನು ತಲೆ ಕೆಡಿಸ್ಕೋಬೇಡ. ನಾ ಬೇಕಾದ್ರೆ ನಮ್ಮ ಸಾಹೇಬ್ರ ಕಡೆನ ಕೇಳಂಬೆ. ಏನಂತಿ?
ಬೇಡಪ್ಪ ಬೇಡ, ಯಾರ ಕಡೆನೂ ಕೇಳಕ್ ಹೋಗ್ಬೇಡ. ಏನು ಯಾವುದು ಬೇಡ, ಎಂಥದ್ದು ಬೇಡ. ಯಾಕೆ ಸುಳ್ಳ ಪಾಪ ನಿನ್ನ ಜೀವನ ಸಣ್ಣ ಮಾಡ್ಕೊಂತಿ ಮಗನ? ಏನು ಸುಳ್ಳ ಅಕ್ಕ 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 ಅಂತ ಬಡ್ದಾಡ್ಬೇಡ ಮಗನ. ನಿನ್ನ ಜೀವನದ ಕಡೆನೂ ಒಂದು ಸ್ವಲ್ಪ ಲಕ್ಷ್ಯ ಕೊಡಪ್ಪ. ಇಷ್ಟು ದಿನ ನಾನು ನಿನಗೆ ಅನ್ಯಾಯ ಮಾಡಿಬಿಟ್ನಪ್ಪ ಮಗನ. ಏನು ಒಂಚೂರು ವಿಚಾರ ಮಾಡಲಿಲ್ಲ ಪಾಪ, ನಿನ್ನ ಜೀವನದ ಬಗ್ಗೆ ನಾನು ವಿಚಾರನ ಮಾಡಲಿಲ್ಲ ಮಗನ. ಅದಕ್ಕೆ ಇನ್ನು ಅದಕ್ಕೆ ಆಗೋದು ಬೇಡ. ಏನು ಬೇಡಪ್ಪ ಬೇಡ, ನೀನು ಆರಾಮಾಗಿ ನಿನ್ನ ಜೀವನದ ಕಡೆ ಲಕ್ಷ್ಯ ಕೊಡು. ಎಲ್ಲಿ ಸಾಲ ಸೋಲ ಮಾಡಬೇಡ, ದುಡ್ದು ಮನೆ ಪಗಾರನು ಕೊಡಬೇಡ ಮಗನ. ನಿನ್ನ ಹೆಸ್ರಿಗೆ ಏನೇನದಾವ ಸಾಲ ಸಮಧಿ ಕಟ್ಕೋ, ಏನಪ್ಪ ಕಟ್ಕೋ, ಆರಾಮಾಗಿರು. ನಂದು ಅರ್ಬಿ ಹೊಲ್ದಿದ್ರೊಳಗೆ ನಾನು ಹೆಂಗೆ ಜೀವನ ನಡೆಸ್ತೇನೆ. ನಿನಗೊಂದು ಮಾತು ಕೇಳಪ್ಪ.
ಏನಪ್ಪ, ಏನವ?
ಏನಿಲ್ಲ, ಏನು ಮಾಡ್ಲವ ನಾನಾರ. ಇದು ಒಂದು ಚಲೋ ಸಂಬಂಧ ಐತಪ್ಪ. ಏನು ಹುಡುಗಿ ಕಡೆದರ ಅನುಕೂಲವಾಗದಾರ, ಅದೇನು ಗೊತ್ತನಾ? ನನಗಂತೂ ಮನಸ್ಸೈತೆ ನೋಡು ಮಗನ, ನೀ ಮಾಡ್ಕೊಂತೀಯನ್ಪ? ಹ್ಞೂ ಹೇಳು.
ಬ್ಯಾಡವ, ನಾನು ನನ್ನ ಪಾಡಿ ನಾ ಮದ್ವೆ ಮಾಡ್ಕೊಂಡ್ರ ಇದು ಹೆಂಗೆ ಸರಿ ಆಕತಿ?
ನಿನ್ನ ಪಾಡಿಗೆ ಎಲ್ಲಪ್ಪ, ಮದುವೆ ವಯಸ್ಸು ಆಗೈತೆ ನಿನಗೂ, ಅದಕ್ಕೆ ನಾವ ನೋಡಿ ಮಾಡ್ತೀವಿ. ನಿಮ್ಮ ಅಪ್ಪಗೆ ಹೇಳ್ತೀನಿ, ಅವ್ರೇನೋ ಇದ್ದಂಥವು ಬೇಕಂತ ಅಂದಿಲ್ಲಂತೆ, ನಡೀತೈತಂತೆ. ನೀ ಹ್ಞೂ ಅಂದ್ರೆ ಸಾಕಾಗೈತೆ ನಮ್ಗಷ್ಟ.
ನೋಡುವ, ನೀ ಹೆಂಗಂತೀಯ ಹಂಗ ಅಲ್ಲಿ ಮಾಡ್ಕೊತೀನಿ ನಾನು. ಆದ್ರವ್ವ, ನನಗೆ ಒಂದು ಹುಡುಗಿ ಬೇರೆದಕ್ಕೆ ಇಷ್ಟ ಆಗಿದ್ಲು, ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ಲು. ಆಕಿನ್ನ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು. ಈಗ ಆಕಿನ ಮಾಡ್ಕೊತೀನಿ ಅಂದ್ರೆ ಅಪ್ಪ ಏನಂತಾನೆ ಏನ, ನೀ ಏನಂತೀಯ ಏನ?
ಎದಕ್ಕರ್ಲ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತೀರಿ? ಆಕೆನೂ ಲವ್ ಮಾಡೇನಿ ಅಂತಾಳ, ನೀನು ಲವ್ ಮಾಡೇನಿ ಅಂತಿ. ಯಾಕೆಪ್ಪ ನಿಮ್ಗೇನು ಹೆತ್ತೋರು ಮದುವೆ ಮಾಡ್ತಾರ ಅನ್ನೋ ನಂಬಿಕೆನೇ ಇಲ್ಲ ನೀ ಹೆಂಗ?
ಚೇಚೆ, ಹಂಗೇನಿಲ್ಲ ಬೇವ, ನೀ ಹಂಗೆಲ್ಲ ತಿಳ್ಕೊಬೇಡ. ಅದು ನಾನೇನು ಪ್ರೀತಿ ಗೀತಿ ಮಾಡಿಲ್ಲವ. ಅದು ನಾನು ಬರೇ ಬಸ್ ಸ್ಟ್ಯಾಂಡ್ನಾಗ ನೋಡಿದ್ದಷ್ಟೇ. ಬಸ್ ಇಳಿದು ಬರೋ ಮುಂದಾಗ ಯಾಕ ಇಷ್ಟ ಆದ್ಲ, ಅಷ್ಟೇ, ಮತ್ತೇನಿಲ್ಲ. ಇಲ್ಲೇ ಪಕ್ಕದೂರ ಅಂತ ಗೊತ್ತಾತ, ಅಷ್ಟೇ. ಅಷ್ಟು ಬಿಟ್ರೆ ಮತ್ತೇನಿಲ್ಲವ. ನನಗೇನು ಮಾಡ್ಕೋಬೇಕಂತ ಏನಿಲ್ಲ ತಗೋ. ಆಯ್ತವ, ನಿನಗೇನು ಹೆಚ್ಚಿಂದ ಏನೈತಿ? ಹ್ಞೂ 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 ಸರಿ, ನೀವೆಲ್ಲಿ ನೋಡ್ತೀರಿ ನೋಡ್ರಿ, ನಾ ಅದನ್ನ ಹುಡುಗಿನ ಮದುವೆ ಮಾಡ್ಕೋತೇನೆ.
ಬೇಡಪ್ಪ, ಯಾವಕಿನ ನೋಡಿದ್ದೆ ಅಂತಿ. ಅವು ಏನು ಎಲ್ಲದಾಳ ಏನ ಎತ್ತ, ಆಕಿ ಯಾರನ್ನಾರ ಬೇರೆದವ್ರ ಪ್ರೀತಿ ಗೀತಿ ಮಾಡ್ಯಾಳೋ ಬಿಟ್ಟಾಳೋ ಏನು ಎತ್ತ ಒಂದು ಗೊತ್ತಿಲ್ಲ. ಸುಮ್ಮನೆ ಯಾಕೆ ಅದೇನಂತಾರೆ ದೂರದ ಬೆಟ್ಟ ನೋಡಗಂತೆ ಕೈ ಸಿಕ್ಕಿದ್ದನ್ನ ಬಿಟ್ಟು ಯಾರ್ದೋ ಗೊತ್ತಿಲ್ಲದ ಹುಡುಗಿನ ನೀನು ಕಾಯ್ಕೊಂತ ಕುಂದ್ರೋದು ಬೇಡ. ನಿಮ್ಮಪ್ಪ ನಾನು ಮನಸ್ಸು ಮಾಡೀವಿ, ಮಾಡ್ಕೊಂಡ್ಬಿಡ್ತೀಯ ಆ ಹುಡುಗಿನ? ಹ್ಞೂ.
ಹ್ಞೂ, ಆಯ್ತು ತಗೋ, ಮಾಡ್ಕೊಂತೇನೆ, ಅದಕ್ಕೇನಿಲ್ಲ.
ಮಾಡ್ಕೊಪ್ಪ, ಪುಣ್ಯ ಬರಲಿ ನಿನಗೆ. ನಿನಗಂತೂ ಜೀವನದೊಳಗೆ ಏನು ಮಾಡಿಕೊಡ್ಲಿಲ್ಲ, ಹಂಗಾರ ಒಂದು ಒಳ್ಳೇದಾಗಲಿ.
ವಾ, ನೀನ ನನ್ನ ದೊಡ್ಡ ಆಸ್ತಿ, ಮತ್ತೇನು ನನಗೆ ಆಸ್ತಿ ಬೇಕಾಗೈತಿ? ನಿನ್ನ ಅವನ ಆಸ್ತಿ ನಾಳೆ ನನಗೇನಾರ ಆದ್ರೆ ಆಸ್ತಿ ಎಲ್ಲ ಕಣ್ಣೀರು ಹಾಕೋದು, ಆಸ್ತಿ ಎಲ್ಲ ನಾನು ಹಿಂದೆ ಬರೋದು ನೀನು, ನಿಮ್ಮವ್ ನೀನು. ಸಂಜಿಕ ಒಂದು 10 ಮಿನಿಟ್ ನಾ ಬರೋದು ಲೇಟ್ ಆತಂದ್ರ ನನ್ನ ಮಗ ಇನ್ನೂ ಬರ್ಲಿಲ್ಲ ಅಂತ ದಾರಿ ನೋಡ್ಕೊಂತ ನಿಂದಿರ್ತಿ. ನೀನ್ ನಿಂದಿರ್ತಿ ಏನು ಆಸ್ತಿ ನಿಂದಿರ್ತೈತಿ? ನೀನ್ ಅವನ ಸುಮ್ಮನೆ ಇರ್ನಿ. ರೊಕ್ಕಕ್ಕೆ ಸಂಬಂಧ ಬಡ್ದಾಡ್ಕೊಂಡು ಸಂಬಂಧಗಳು ದೂರ ಮಾಡ್ಕೊಳ್ಳೋದು ಅಷ್ಟು ಚಲೋ ಅಲ್ಲ. ಅದು ತಾಯಿನ ನೀನು ಅವ್ನು ಸುಮ್ಮನೆ. ಯವ್ವ, ಅಕ್ಕ ಏನು ಮಾಡಕತ್ತಾಳ?
ಕುಂತಾಳಪ್ಪ ಒಳಗೆ ಕುಂತಾಳ, ಮಾಡಬಾರ್ದು ಕೆಲಸ ಮಾಡಿ ಕುಂತಾಳ, ಹೊಟ್ಟೆ ತಣ್ಣಗಿಟ್ಕೊಂಡು.
ಯಾಕವ್ವ, ಏನಾತ?
ಯಾ ತಾಳಿ ಚೇಂಜ್ ಮಾಡಿಸೋದು ಬೇಡ, ಮದುವೆ ಮಾಡಿಸೋದು ಬೇಡ. ಏನು ನಿಮ್ಮಪ್ಪನ ಮುಂದೆ ಹೇಳಬೇಡ.
ಏನು ಬೇ, ಏನು ಹೇಳಕತ್ತಿ ನೀನು? ನಂಗೆ ಏನೂ ಅರ್ಥ ಆಗೋಲ್ತು. ಯಾಕವ್ವ, ಎದ್ರ ಸಂಬಂಧ ಸಾಲಕತ್ತಂತೇಳ? ಯವ್ವ, ಆದ್ರ ಆತ್ ಬಿಡ್ಬಿ ಹೂಲೆ ತಗ. ಆಕೆ ಒಂದು ಒಳ್ಳೆ ಜೀವನ ಆಕಿಗೆ ಸಿಕ್ಕರೆ ಸಾಕಲ್ಲನ. ಅಕ್ಕನ ಮದುವೆ ಮಾಡೋದು ನನ್ನ ಕರ್ತವ್ಯ ಐತಿ ತಮ್ಮನಾಗಿ.
ಅಕ್ಕನ ಮದುವೆ ಮಾಡೋದು ನಿನ್ನ ಕರ್ತವ್ಯ ಐತಪ್ಪ ತಮ್ಮಾಗಿ. ಅಕ್ಕ ಅಕ್ಕ ಉಳಿದಿಲ್ಲಪ್ಪ ಈಗ. ಅಕ್ಕ ನಿನಗೆ ಸೊಸಿ ನಾಳೆ ಅನ್ನ ಕೊಡಾಕೊಂಟಾಳ.
ಏನು ಹೇಳಕತ್ತಿ ಬೇ? ಅಯ್ಯೋ ದೇವ್ರೆ, ನಿನಗೆ ಯಾರಂದ್ರ? ಯವ್ವ, ಏನ್ರ ತಪ್ಪು ತಿಳ್ಕೊಂಡೇನು ನೋಡ್ಬೇ.
ಆಕಿನ ಸ್ವತಃ ಬಂದು ಬಾಯಿ ಬಿಟ್ಟಾಳಪ್ಪ, ಆಕಿನ ಸ್ವತಃ ಬಂದು ಹೇಳಾಳ ಹಿಂಗ ಅಂತೇಳಿ. ಇನ್ನೇನು ತಪ್ಪು ತಿಳ್ಕೊಳ್ಳಿ. ಭಾಳ ಮನ್ಸಿಗೆ ಬೇಜಾರಾಗಕತ್ತೈತಪ್ಪ, ಭಾಳ ಬೇಜಾರಾಗಕತ್ತೈತಿ.
ಏನು ಮಾಡತ್ತಾಳ ಈಗ ಅಕ್ಕ?
ಏನು ಮಾಡ್ತಾಳ, ಕುಂತಿರ್ಬೇಕು ಒಳಗೆ.
ಅಯ್ಯೋ ದೇವ್ರೆ, ಏನವ್ವ ಇದು ಹಿಂಗಾಗ್ಬಿಡ್ತಲ್ಲ. ಥು. ಹಾಂ, ಅಲ್ಲ, ನಾನು ಅಕ್ಕನ ಏನಂತ ತಿಳ್ಕೊಂಡಿದ್ದೆ, ಹಿಂಗೆಲ್ಲ ಮಾಡ್ತಾಳ ಅಂತ ಗೊತ್ತಾಗ್ಲಿಲ್ಲಲ್ಲ.
ಅಯ್ಯೋ ದೇವ್ರೆ, ನಾನು ಏನೇನೋ ತಿಳ್ಕೊಂಡ್ಬಿಟ್ಟಿದ್ನಪ್ಪ, ಯಾವುದು ನಡಿವಲ್ತು. ಈ ನಮ್ನಿ ನಮ್ಸಿ ಕುತ್ತಿಗೆ ಕೊಯ್ತಾಳ ಅಂತ ನಾನು ಅಂದ್ಕೊಂಡಿದ್ದಿಲ್ಲಪ್ಪ.
ಗಿರ್ಜಿ, ಗಿರ್ಜಿ!
ಎದ್ಕ ನಿಮ್ಮಪ್ಪ ಏನ್ ಮಾಡಕತ್ತಾನ?
ನಿನ್ನವನ್ ತಾಯಿನ ನಾ ಅಲ್ಲಲೇ, ನನ್ನ ಕುಟುಂಬದ್ದು ನಂದು ಮರ್ಯಾದಿನ ತೆಗೆದು ಬಿಟ್ರಲ್ಲ ನೀವು ತಾಯಿ ಮಗಳು ಸೇರಿ.
ಅವ್ವ!
ಆ.
ನಿನ್ನವನ ಮರ್ಯಾದೆ ತೆಗಿತೀರ ನಂದಿಬ್ರು ಸೇರಿ.
ಏ ಅಪ್ಪ, ನಿನಗೇನಾಗೈತಿ? ಅವಾಗ ಯಾಕೆ ಹೊಡ್ಯಾಕತ್ತಿ? ಪಾ, ಏನ್ಪಾ ನೀನ ಸಣ್ಣಕ್ಕೆ ಏನಾಕಿ ಈ ವಯಸ್ಸಿನಾಗ ಹಿಂಗ್ ಹೊಡಿತೀಯಲ್ಲಪ್ಪ ನೀನ? ಆ ತೆಗಿಪ ನೀನ, ನಿಂಗೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ.
ಹೋಲ್ ಬಿಡ್ಲಾ, ಹೊಡೆದ್ ಸಾಯಿಸ್ಲಿ, ಅವಾಗಾರ ನಿಮ್ಮ ಅಪ್ಪ ನೋಡಿ ತಣ್ಣಗಿರ್ತತಿ.
ನಿನ್ನವನ ಮತ್ತೆ ಅಡ್ಡ ಮಾತಾಡ್ತಿ, ಕಲ್ಲ ತಂತ ತಲೆ ಮ್ಯಾಗ ಹೋಗಿತ್ತೇನೆ ಮತ್ತೆ ಇವತ್ತು. ಏನ ನನ್ನ ಮರ್ಯಾದೆ ತೆಗೆದಿಟ್ಟಲ್ಲಲೇ ನೀನ? ನಾನು ಈ ಮನ್ಯಾಗೂ ಇರುದಿಲ್ಲ, ಈ ಊರಾಗೂ ಇರುದಿಲ್ಲ, ಹೋಗು.
ಎದಕ್ಕಪ್ಪ, ಯಾಕೆ ಯಾಕೆ ಅಷ್ಟೇ ಯಾಕೆ ಇದು ಮಾಡ್ಕೊಳತಿ?
ಆ ಪ್ರೇಮವ್ವ ದಾರ್ಯಾಗ ನಿಂದ್ರಿಸಿ ಕೇಳಾಕತ್ತಾಳ ನನ್ನ, ಏನ್ ಸಿಹಿ ಸುದ್ದಿ, ಆ ಈ ವಯಸ್ಸಿನಾಗ ನಿನ್ ಹೆಂಡ್ತಿ ಹೊಟ್ಟಿಲಾಗ್ಯಾಳ ಮತ್ತ ಏನಪ್ಪ ನಿಮ್ಮ ಮನಿಗೆ ಅದು ಹೊಟ್ಟಿಲದಾರ ಇಲ್ಲ ಅಂತೇಳಿ ಪರೀಕ್ಷೆ ಮಾಡಾಕ ಕಾರ್ಡ್ ತರ್ತಾರಲ್ಲ, ಅದನ್ನೇನೋ ತರ್ಸ್ಕೊಂಡ್ರಂತ ನನ್ನ ಮಗ ಅಂದ. ಏನ್ ನಿನ್ ಹೆಂಡತಿಗೆ ಏನ್ ನಿನ್ ಮಗಳಿಗೆ ಅಂತ ಕೇಳ್ತಾಳಕಿ. ಸರಿಯಾಗಿ ಉತ್ತರ ಕೊಟ್ಟೆ ಬಂದೇನಿ, ಆದ್ರೂ ಈ ಮನಿಗೆ ಆ ಕಾರ್ಡ್ ಯಾಕೆ ಬಂತ? ಅದಕ್ಕೆ ನನಗನ್ನಿಸ್ತ ಇಕ್ಕಿದಂತೂ ಏನೂ ಇಲ್ಲ ಬಿಡ, ಆಕಿದೇ ಏನೋ ಆಗೈತಿ ಕರ ಮತ್ತ.